70 ವರ್ಷಗಳಿಂದ ರಸ್ತೆ ಚರಂಡಿಗಳನ್ನು ಕಾಣದ ನಮ್ಮ ಗ್ರಾಮ ಕಳ್ಳಿಕೊಪ್ಪಲ್ಲು ಗ್ರಾಮ. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಕಾಳಮ್ಮನಕೊಪ್ಪಲು ಗ್ರಾಮದ ಕಳ್ಳಿಕೊಪ್ಪಲ್ಲು ಗ್ರಾಮಕ್ಕೆ ಶೀಗೇವಾಳು ಗ್ರಾಮ ಪಂಚಾಯಿತಿಯಿಂದ ಕೆಂಪು ನೀರು ಗಿಫ್ಟ್ ಕೊಟ್ಟಿರುವುದಕ್ಕೆ ವಿಜಿನಿಗೌಡ ಮತ್ತು ಸ್ವಾಮಿಗೌಡ ಕುಡಿಯಲು ನಮಗೆ ಕೆಂಪು ನೀರು ಕೊಟ್ಟವ್ರೆ ನೋಡಿ ಸ್ವಾಮಿ ಎಂದು ತೋರಿಸುತ್ತಿದ್ದಾರೆ. ಇದು ನಲ್ಲಿಯಿಂದ ಬರುತ್ತಿರುವ ಕೆಂಪು ನೀರು.
ಫಸ್ಟ್ ಯಾ ಕಡೆಗೆ ಜಾಸ್ತಿ ಹತ್ತದ ಹೇಳಿ ನೀರು?
ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಲ್ಲಿದ್ದಿರೋ? ಬನ್ನಿ ಸ್ವಾಮಿ, ನೀವು ನೋಡಿ.
ತಡಿ ತಡಿ ತಡಿ.
ನಮ್ಮೂರಿಗೆ ರಸ್ತೆ ಚರಂಡಿ ಶುದ್ಧ ಕುಡಿಯುವ ನೀರು ಕೊಡಿ, ಇಲ್ಲದಿದ್ರೆ
ಇರ್ತಾವಲ್ಲ.
ಪೈಪು ಅದಕ್ಕೆ ನಾನು ಕಟ್ಕೊಳ್ಳೋದು.
ಹೋರಾಟ ಗ್ಯಾರಂಟಿ ಎಂದು ಎಚ್ಚರಿಕೆ ನೀಡುತ್ತಿರುವ ಗ್ರಾಮಸ್ಥರು.
ಅದ್ರೊಳಗ ಕಸಗಳು ಪಸಗಳು ಎಲ್ಲ ಬರ್ತವೆ.
ನ್ಯೂಸ್ ಪಬ್ಲಿಕ್ CCTV Mysuru. ವರದಿ ಮಹದೇವ್ ಸಿಸಿಬೇರ್ಯ.
ನಾವು ಹೆಚ್ಚು ಕಮ್ಮಿ ನಮ್ಮದು ಎರಡು ತಲೆಮಾರಿಂದ ವಾಸವಾಗಿದ್ದೀವಿ ಇಲ್ಲಿ. ಕಾಳಮ್ಮಕೊಪ್ಪಲು ಗ್ರಾಮ, ಅದರಿಂದ ಎರಡನೇ ಬ್ಲಾಕು ಕಳ್ಳಿಕೊಪ್ಪಲು. ಸುಮಾರು ಸತತವಾಗಿ 75-80 ವರ್ಷ ಒಂದು ರೋಡ್ ಇಲ್ಲ, ಒಂದು ಚರಂಡಿ ಇಲ್ಲ. ಅದ್ರ ಜೊತೆಗೆ ಒಂದು ವಿದ್ಯುತ್ ಕಂಬದಲ್ಲಿ ಒಂದು ಬಲ್ಬ್ ಹೋದ್ರೂ ಒಂದು ತಿಂಗಳು ಒಂದೂವರೆ ತಿಂಗಳು ಬೇಕಾಗುತ್ತೆ ಈ ಬಂದು ಹಾಕ್ಸೋದು, ಇದು ಮಾಡೋದು. PDO ಅಂತೂ ಲೆಕ್ಕಕ್ಕೆ ಇಲ್ಲ. ಸುಮಾರು ಸಲ ಇಲ್ಲಾಂದ್ರೆ ಒಂದು 30-40 ಸಾವಿರ ಸಲ ಕರ್ಕ ಬಂದು ತೋರಿಸಿದ್ದೀವಿ. ಈತಿ ಈತಿ ಐತೆ, ಚರಂಡಿ ಇಲ್ಲ, ಗೊಜ್ಜೆ ನೀರು, ಅದೇ ಗೊಜ್ಜೆ ನೀರು ನಲ್ಲಿ ಪೈಪ್ಗಳಿಗೆ ಶೇಖರಣೆಗೆ ಅದು ಪುನಃ ನಮಗೆ ರಿಟರ್ನ್ ಆಯ್ತಾ ಇದೆ. ಅಂದರೆ ಕುಡಿಯೋಕೆ ಯೂಸ್ ಆಯ್ತಾ ಇದೆ. ಮಳೆ ಬೀಳ್ತು ಅಂದರೆ ಈ ರೋಡಲ್ಲಿ ಮಕ್ಕಳು ಮರಿ ಯಾರೂ ತಿರ್ಗಾಡೋಕ್ಕಾಗಲ್ಲ. ಮುದುಕರು ಮೋಟ್ರು ಜಾರಿ ಬೀಳೋದು, ಬೈಕ್ಗಳು ತಿರ್ಗಾಡೋದು, ಜಾರಿ ಬೀಳೋದು, ಮತ್ತು ಶಾಲೆಗೆ ಹೋಗೋಕ್ಕಾಗಲ್ಲ. ಪ್ರತಿಯೊಂದು ಸಮಸ್ಯೆ ಇದೆ. ನಾವು ಪಂಚಾಯತಿಯವ್ರಿಗೂ ಗಮನ ಕೊಟ್ಟಿದ್ವಿ, ತಾಲೂಕು ಆಫೀಸರು ಬಂದು ನೋಡಿದ್ದಾರೆ. ಇವ್ರು ಯಾರೂ ಗಮನ ಹರಿಸ್ತಾ ಇಲ್ಲ. ಅದರಲ್ಲೂ ಖುದ್ದಾಗಿ MLA ಒಂದ್ಸಲ ಸನ್ಮಾನ, ಇದು ರೋಡ್ ತೋರ್ಸೋಕ್ಕೋಸ್ಕರ ಅವ್ರು ಕರ್ದಿ ಉದ್ದೇಶಕ್ಕೋಸ್ಕರ ಮಳೆ ನೀರಲ್ಲೇ ಕೊಜ್ಜೆಲ್ಲೇ ಕೂರಿಸಿ ಅವ್ರನ್ನ ಸನ್ಮಾನ ಮಾಡ್ಕೊ. ದಯವಿಟ್ಟು ಇದು ಮೂರನೇ ಸಲ ಅಲ್ಲ, 5, 10, 15 ಸಲ ನಿಮ್ಮ PDO ಅವ್ರಿಗೆ ನಿಮ್ಗೆ ಹೇಳಿದ್ದೀವಿ. ಒಂದು ಸಲ ರೆಸ್ಪಾನ್ಸ್ ಇಲ್ಲ. ಬರ್ತೀರಾ, ಹಂಗೆ ನೋಡ್ಕೋತೀರಾ, ಆರು ಹೋಯ್ತೀರಾ. ಸಮಸ್ಯೆ ಬಗೆಹರಿಸೋರು ಒಬ್ಬರೂ ಇಲ್ಲ. ದಯವಿಟ್ಟು ಸಮಸ್ಯೆನ ಬಗೆಹರಿಸೋ ವ್ಯವಸ್ಥೆ ಮಾಡಿ. ಇಲ್ಲ ಅಂದರೆ ನಾವು ಪ್ರತಿಭಟನೆ ಮಾಡ್ಬೇಕಾಯ್ತದೆ ತಾಲೂಕು ಆಫೀಸಿನ ಮುಂದೆ ಮತ್ತು ಇಲ್ಲಿ ಸಿಗೋಳ ಪಂಚಾಯತಿ ಮುಂದೆ ತಾಲೂಕು ಮತ್ತು ಪ್ರತಿಭಟನೆ ಮಾಡ್ತೀವಿ. ದಯವಿಟ್ಟು MLA ಸಾಹೇಬ್ರು ಕೇಳ್ಕೊಳ್ಳೋದಂದ್ರೆ, ಎಲ್ಲ ಕಡೆಯಲ್ಲೂ ಫಂಡ್ ತಂದಿದ್ದೀರಾ, ಇಲ್ಲ ಅಂತ ಹೇಳ್ತಿಲ್ಲ. ನಮಗೂ ನಾವು ಇಲ್ಲಿ ಇದ್ದೀವಿ ಅಂತ ಸ್ವಲ್ಪ ಇದು ಮಾಡಿ ಗಮನಿಸಿ. ನಾವೊಂಥರ ಆದಿವಾಸಿಗಳಿಗಿಂತ ಕಡೆ ಆಗ್ಬಿಟ್ಟಿದ್ದೀವಿ.
ಕಳ್ಳಿಕೊಪ್ಪಲು ಮತ್ತು ಉಚ್ಚವಣ ಕೊಪ್ಪಲು ಅಂದ್ಬಿಟ್ಟು. ಅದರಿಂದ ಇದು ಸುಮಾರು 20-30 ವರ್ಷದಿಂದ ರೋಡ್ ಏನಿತ್ತು ಅದೇ ರೋಡ್ ಐತೆ ಇಲ್ಲಿ. ಬೇರೆ ಯಾವುದೇ ಆದ ಇಲ್ಲಿ ಲೈಟ್ ಕರೆಕ್ಟ್ ಟೈಮ್ಗೆ ಹಾಕಲ್ಲ, ಮತ್ತು ನಲ್ಲಿ ನೀರು ವ್ಯವಸ್ಥೆ ಇಲ್ಲ ಕರೆಕ್ಟಾಗಿ.